ತಂದೆಯ ಕುಡಿತದ ಚಟವು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಡ್ಡಿಯಾಗ್ತಾ ಇದೆಯಾ? ಅಥವಾ ಸಿಂಗಲ್ ಪೇರೆಂಟ್ ಆಗಿದ್ದು ಮಕ್ಕಳ ಶಿಕ್ಷಣಕ್ಕೆ ತೊಂದರೆಯಾಗ್ತಾ ಇದೆಯಾ? ಬಡತನದ ಬಿಕ್ಕಟ್ಟಿನಿಂದ ಮಗುವಿನ ಭವಿಷ್ಯ ಕುಂಠಿತವಾಗಿದ್ರೆ ಚಿಂತೆ ಬೇಡ. ನಿಮಗಾಗಿ ಇದೆ ಎಸ್ ಬಸವರಾಜು ಅವರ ನೇತೃತ್ವದ ಬಸವ ಮಾರ್ಗ ಫೌಂಡೇಶನ್ನ ಉಚಿತ ಹಾಸ್ಟೆಲ್. ಮಕ್ಕಳಿಗೆ ಶಾಲೆಯಲ್ಲಿ ದಾಖಲಾತಿ ಸೌಲಭ್ಯ, ನುರಿತ ಶಿಕ್ಷಕರಿಂದ ಟ್ಯೂಷನ್ ಮತ್ತು ಪಾಠ ಪ್ರವಚನ, ಊಟ ಮತ್ತು ಸ್ವಚ್ಛ ಸುರಕ್ಷಿತ ವಸತಿ ವ್ಯವಸ್ಥೆ ಎಲ್ಲವೂ ಸಂಪೂರ್ಣ ಉಚಿತ. ಪ್ರವೇಶ ಐದನೇ ತರಗತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ. ಇಂದೇ ಬಸವ ಮಾರ್ಗ ಸಂಸ್ಥೆಯನ್ನ ಭೇಟಿ ಮಾಡಿ ಮಗುವಿನ ಭವಿಷ್ಯವನ್ನ ಉಜ್ವಲವಾಗಿಸಿ. ಇಂದೇ ಸಂಪರ್ಕಿಸಿ Basavamarga foundation, ಹೆಬ್ಬಾಳ್ ರಿಂಗ್ ರಸ್ತೆ, ಮೈಸೂರು. ದೂರವಾಣಿ ಸಂಖ್ಯೆ ಎಂಟು ಎಂಟು ಸೊನ್ನೆ ಮೂರು ಮೂರು ನಾಲ್ಕು ನಾಲ್ಕು ಒಂಬತ್ತು ಒಂಬತ್ತು ಒಂಬತ್ತು, ಒಂಬತ್ತು ಏಳು ನಾಲ್ಕು ಎರಡು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ ಒಂದು.